ಭಟ್ರೆ ನಮಸ್ಕಾರ.
ನಮಸ್ಕಾರ.
ಒಂದು ಕನ್ನಡದಲ್ಲಿ ಒಂದು ಒಳ್ಳೆ ಗಾದೆ ಉಂಟು,
ಹೌದೌದು,
ಮದುವೆ ಆಗದೆ ಹುಚ್ಚು ಬಿಡೋದು, ಹುಚ್ಚು ಬಿಡದೆ ಮದುವೆ ಆಗೋದು.
ಮದುವೆ ಆಗೋದು. ಹಾಗೆ ನಮ್ಮ ಗಂಪಣ್ಣವರು ಇಲ್ಲಿದ್ದಾರೆ ಮಾರ್ರೆ. ನಮ್ಮ ಗಂಪಣ್ಣರಿಗೆ ಅಂತ ಹೇಳಿದರೆ ಪ್ರಾಯ ಆಗಿದೆ, ಗೊತ್ತಾಯ್ತಲ್ವಾ? ಅರವತ್ತು ವರ್ಷ ಪ್ರಾಯ ಆಗಿದೆ. ಅವರು ಹೇಳ್ತಾರೆ, ನಾನು ಮೂ ಇಪ್ಪತ್ತೊಂಬತ್ತು ವರ್ಷ ಪ್ರಾಯದಲ್ಲಿ ನಾನು ಮದುವೆ ನನ್ನ ಲೈಫ್ ಇದಕ್ಕೆ ಸ್ಟೇ ಮಾಡಿದ್ದೇನೆ ಆಯುಷ್ಯಕ್ಕೆ. ಇಪ್ಪತ್ತೊಂಬತ್ತರಲ್ಲಿ ಈಗ ನನ್ನ ಆಯು ನಂದು ಪ್ರಾಯ ಈಗ ಇಪ್ಪತ್ತೊಂಬತ್ತೇ. ಸ್ಟೇ ಮಾಡಿದ ಕಾರಣ ಅದು ಮನೆ ಮಾರ್ರೆ ಸ್ಟೇ ಮಾಡಲಿಕ್ಕೆ, ಮನೆಗಾದರೆ ಸ್ಟೇ ಮಾಡ್ಬೋದು, ಈ ಪ್ರಾಯಕ್ಕೆ ಸ್ಟೇ ಮಾಡಲಿಕ್ಕೆ ಆಗ್ತದೆ. ಎಲ್ಲಿ ಸ್ಟೇ ಮಾಡೋದು ಪ್ರಾಯಕ್ಕೆ? ನಾನು ಕೋರ್ಟಿನಲ್ಲಿ ಸ್ಟೇ ಮಾಡಿದ್ದೇನೆ ಮಾರ್ರೆ, ಈಗ ನನಗೆ ಮದುವೆ ಆಗಬೇಕು ಹೇಳಿ ಇವರು ಯಾವಾಗಲೂ ಹೇಳ್ತಾರೆ ಮಾರ್ರೆ. ಎಂತ ಹೇಳೋದು ನಾವು ಅವ್ರಿಗೆ, ಎಂತ ಮಾತಾಡಿದ್ರೆ ನನಗೆ ಗೊತ್ತಾಗಲಿಲ್ಲ. ಹಾಗಾಗಿ ಅವ್ರು ದಿವಸ ಎದ್ದ ಕೂಡಲೇ ಮೂರು ಕಾಲು ಗಂಟೆ ಆಗಬೇಕು ಕಾಲೇಜಿಗೆ ಕಟ್ಟೆ ಹತ್ರ ಕೂತ್ಕೊಳ್ತಾರೆ. ಏನು ಮಾರ್ರೆ ಇಲ್ಲಿ ಕಾಲೇಜ್ ಕಟ್ಟೆ ಹತ್ರ? ನಾನು ಯಾವಾಗಲೂ ನನ್ನ ಕಣ್ಣಿಗೆ ನಾನು ಹಬ್ಬ ಮಾ ಹಬ್ಬ ಹಬ್ಬ ಮಾಡೋದು ದಿನಾಲು ನನಗೆ ನೋಡಿ ನೋಡಬೇಕು ಎಂತ ನೋಡಿ ಎಂತ ಮಾಡೋದು ಮಾರ್ರೆ. ನೋಡಿದ ಮೇಲೆ ಮನಕ್ಕೆ ಒಂದು ಶಾಂತಿ ಸಿಗ್ತದೆ. ಆದರೆ ಒಂದು ಕೆಲಸ ಮಾಡಿ, ನೀವು ನಾಳೆಂದಿರು ಕಟ್ಟೆಯಲ್ಲಿ ಕುತ್ಕೊಳ್ಬೇಡಿ ಸುಮ್ಮನೆ ಬೇಕಂತ. ಅದು ಏಸಿಗೆ ನಮ್ಮ ಪ್ರಾಯ. ನಾನು ನಿಮ್ಗೆ ಎಂತ ಹೇಳಿದ್ ಮಾರ್ರೆ, ನಾನು ಇಪ್ಪತ್ತೊಂಬತ್ತರಲ್ಲಿ ಸ್ಟೇ ಮಾಡಿದ್ದೇನೆ ಹೇಳಿಲ್ವಾ?
ಇಪ್ಪತ್ತೊಂಬತ್ತಕ್ಕಷ್ಟೇ, ಅರವತ್ತು ವರ್ಷ ಪ್ರಾಯ ಅಲ್ಲ.
ಹಾಂ, ಈಗ ನನಗೆ ಮದುವೆ ಆಗಬೇಕು ಆಸೆ ಉಂಟು. ಈಗ ಹೇಗಾದರೂ ಒಂದು ಮದುವೆ ಆಗಬೇಕು. ಯಾಕೆ ಹೇಳಿದರೆ ನೂರು ಮಾವಿನಕಾಯಿಯಲ್ಲಿ ಒಂದು ಕಲ್ಲು ಹೊಡೆದ್ರೆ ಒಂದು ಮಾವಿನಕಾಯಿ ಕಾಯಿ ಕಾಯಿ ಬಿಡುವುದು ಬೀಳುವುದಿಲ್ವಾ? ಹಾಗೆ ಒಂದು ನೂರು ಹುಡುಗಿಯರು ಹೋಗುವಾಗ ಎಲ್ಲರಿಗೆ ನೋಡುವಾಗ ಒಂದು ಹುಡುಗಿ ಆದರೆ ನನ್ನ ಬಲೆಗೆ ಬೀಳುವುದಿಲ್ವಾ ಹೇಳಿದ್ರು. ಆ ಇದು ಹೌದು ಮಾರ್ರೆ, ಕರೆಕ್ಟು.
ಹ್ಞೂ ಅಲ್ಲಿ
ಕಾಯಿಗೆ ಹೊಡೆದು ಬಂದು ಕಾಯಿ ಬೀಳ್ತಾ ಹೌದು, ಹುಡುಗಿಯರು ಬೀಳ್ತಾರೆ ಯಾವ ಗ್ಯಾರಂಟಿ ಮಾರ್ರೆ?
ಹ್ಞೂ ಅಲ್ಲೂ ಮೂವತ್ತೆರಡು ಉಂಟು, ಒಂದಾದರೂ ಬೀಳುದಿಲ್ವಾ ಅಂತೇಳಿ ಪೆಟ್ಟಿಗೆ ಹೇಳಬೇಕಿತ್ತು.
ಹೌದು, ಅದೇ ಅಂತ ಹೇಳಿದ್ರೆ ಕರೆಕ್ಟ್ ಇತ್ತು ಮಾರ್ರೆ. ಈ ಒಂದು ವ್ಯಾಪಾರ ನೋಡಿದರೆ ಮಾರ್ರೆ, ಅವಸ್ಥೆ ನೋಡಿ ಸಾಕಾಯ್ತು ಮಾರ್ರೆ ನನಗೆ. ನಾನು ಹೇಳಿದ್ದು ಅದು ಸರಿಯಲ್ಲ ಮಾರ್ರೆ, ನಿನ್ನ ಪ್ರಾಯ ನೋಡಬೇಕು, ಅವ್ರ ಮಕ್ಕಳು ಮಾರ್ರೆ, ನಿನ್ನಗೆ ಅವರ ಅಜ್ಜನ ಪ್ರಾಯ ಆಯಿತು, ನಿನಗೆ ಇದು ಬೇಕಾ ಮಾರ್ರೆ ಇನ್ನು ಈ ಪ್ರಾಯದಲ್ಲಿ? ನನಗೆ ಪ್ರಾಯವೇ ಆಗಲಿಲ್ಲ, ಅಷ್ಟೇ ಮಾಡಿ ಆಗಿದೆ, ಇನ್ನು ನನಗೆ ಎಂಥದ್ದು ಹೆದರಿಕಿಲ್ಲ. ಇನ್ನು ನನಗೆ ಹೇಗಿದ್ರು ನಾನು ಜವಾನ್ ನೋಡಿ, ನನ್ನ ಕೂದಲು ನೋಡಿ ಕಪ್ಪು ಮಾಡಿದ್ದಾರೆ, ಕೂದಲೆಲ್ಲ ಕೂದಲೆಲ್ಲ ಕಪ್ಪು ಮಾಡಿ, ಮೀಸೆ ಎಲ್ಲ ಕಪ್ಪು ಮಾಡಿ, ಬ ಮುಖಕ್ಕೆಲ್ಲ ಬಣ್ಣ ಹಚ್ಚಿದ್ದಾರೆ.
ಹಾಂ ಹಾಂ
ಇದೆಂತ ಮಾರ್ರೆ, ದಿನಾ ಸಾಗಲು ಒಂದೇ ಕೆಲಸ. ಮೂರು ಕಾಲ ಆಯ್ತಲ್ಲಿ ಕಾಲೇಜ್ ಬಾಗಿಲ ಕಟ್ಟೆ ಹತ್ರ, ಕಾಲೇಜ್ ಹತ್ರ ಹೊರಗೆ ಕಟ್ಟೆ ಉಂಟು, ಅದು ಕೂತ್ಕೊಳ್ಳೋದು. ನಾಲ್ಕೂವರೆ ಆಯ್ತಲ್ಲಿ ದೇವಸ್ಥಾನದ ಬಾಗಿಲಿನಲ್ಲಿ ಬಂದು ಕೂತ್ಕೊಳ್ಳೋದು, ಗೊತ್ತಾಗಲ್ವಾ? ಆಚೆ ಈಚೆ ಹುಡುಗಿಯರೆಲ್ಲ ಹೋಗ್ತಾರಲ್ಲ, ಅವರನ್ನು ನೋಡಿ ಕೂತ್ಕೊಳ್ಳೋದು.
ಹ್ಞೂ
ನಾನು ಇದೆಲ್ಲ ನೋಡಿದರೆ ಆಗ್ತದ ಮಾರ್ರೆ? ನೋಡಿ ಕಣ್ಣಿಂದ ನೋಡಿ ಎಂತ ಮಾಡ್ತಿ, ಕಣ್ಣಿಗೆ ಒಂದು ಹಬ್ಬ ಆಗ್ತದಲ್ವಾ? ನೋಡುವ, ಆಗಿದ್ರೆ ಒಂದಿನ ಆಗ್ತದೆ. ಆ ಒಂದು ಮಾಡು ನೀನು, ನಿನ್ನೆ ನಿನಗೆಲ್ಲ ಆಚೆ ಈಚೆ ಮಾಡಿ ಜಾತಕೆಲ್ಲ ಆಚೆ ಈಚೆ ಮಾಡ್ತೀಯಲ್ವಾ ಹೇಳಿದ್ರು. ಹೌದು, ನಂದೊಂದು ಜಾತಕವನ್ನು ಕಳಿಸಿಬಿಡು. ಯಾರಿಗೆ?
ಹಾಂ
ನನಗೆ ಗ್ರಾಚಾರ ತುಂಬಲಿಲ್ಲ, ಅವರು ಹೊಡ್ಕೊಂಡು ಹೊಡಿಲಿಕ್ಕೆ ಬಂದರೆ ನನಗೆ, ನಿನಗೆ ಅರವತ್ತು ವರ್ಷ ಆಯಿತು ಮಾರ್ರೆ, ಗ್ರಾಚಾರ ನನಗೆ ಎಂತ ಪ್ರತಿನಿಧಿಸ್ತೀಯಾ ನೀನು ಹೇಳಿ. ಅಲ್ಲ ನೋಡಿ, ನಿನ್ನ ನಿನಗೆ ಬೇಕಾದ್ರೆ ಜಾಸ್ತಿ ಲಂಚ ನಾನು ಜಾಸ್ತಿ ಕೊಡ್ತೀನಿ ಹೇಳಿ, ಲಂಚ ಕೊಡ್ತೀನಿ ಹೇಳಿ.
ಓ ಹಾಂ
ಅವರ ಜಾತಕವನ್ನು ಜಾಯಿಂಟ್ ಇದು ಮಾಡಿ ನೆಲ ಮೇಲೆ ಎಲ್ಲ ನೋಡಿ ಸರಿಯಾಗಿ ಉಂಟಾ ಸರಿಯಾಗಿ ಉಂಟು ಹೇಳಿ ಹೇಳಿದ್ರೆ ಆಯ್ತು. ನೀನು ಅದು ಹೇಳು, ಅದಾದ್ರು ಮಾಡು. ನಾನು ಹೇಳಿದೆ, ಒಂದು ಮಾಡು ಮಾಡು, ನಾನು ಹುಡುಗಿ ಬೇಕಾದ ತೋರಿಸ್ತೇನೆ, ಸದಾ ನಿನ್ನ ಪ್ರಾಯದ ಹುಡುಗಿ ಅದು ಒಂದು.
ಹಾಂ ಹುಡುಗಿ ಹೇಳಿದರೆ ಐವತ್ತೈದು ವರ್ಷದ ಹುಡುಗಿ.
ಹೌದು ಹೌದು, ಐವತ್ತೈದು ವರ್ಷ ಅದಕ್ಕೆ ತೋರಿಸಿದೆ. ಇದು ನಾ ಇದಾಗ್ಬೋದಾ ಹೇಳಿದೆ, ಇದಾಗ್ಬೋದಾ ನಾನೀಗ ಮಾತಾಡಿದೆ.
ಹಾಂ
ಅದೇ ಎಂತದಕ್ಕೆ ಅದು ಅಂದರೆ ಮದುವೆ ಆಗೋದು ಜಾಸ್ತಿ, ಅದು ಅದು ಕಪ್ಪು ಬಣ್ಣ ನೋಡಿ ಸಾಕು, ಅದಕ್ಕೆ ಮದುವೆ ಆಗ್ಲಿಕ್ಕೆ ಆಗ್ತದೆ ನನಗೆ. ನಾನು ಅಂಥದ್ದೆಲ್ಲ ಹುಡುಗಿಯರ ಮದುವೆ ಆಗಿದೆ, ನನಗೆ ಪ್ರಾಯ ಹೇಳ್ತಾನೆ ಅವ ಎಂತ ಹೇಳಿದರೆ ಹತ್ತೊಂಬತ್ತು ವರ್ಷದ ಒಳಗಾಗಬೇಕಂತೆ.
ಓ ಇವ ಭಯಂಕರ ಭೀಕರ ಮನುಷ್ಯ. ಹಾಂ
ಆ ನನಗೆ ಈಗ ಇಪ್ಪತ್ತೊಂಬತ್ತು, ಅದಕ್ಕೆ ಹತ್ತೊಂಬತ್ತು, ಹತ್ತು ವರ್ಷ ಡಿಫರೆನ್ಸ್ ಇರ್ಬಾರ್ದು, ಇರಬೇಕಲ್ಲ ನನಗೆ. ಅದು ಅದು ನಿನ್ನ ಲೆಕ್ಕದಲ್ಲಿ ಮಾರ, ಅವರ ಲೆಕ್ಕದಲ್ಲಿ ಒಂದೇ ವರ್ಷ ಅಲ್ವಾ ಈಗ? ಒಂದು ವರ್ಷ ಪಕ್ಕನೇ ಹುಡು ಹುಡುಗಿ ದೊಡ್ಡವಳಾದರೂ ಆಗ್ತಾರೆ, ಹುಡುಗ ಸಕ್ಕ ಚಿಕ್ಕವನಾಗಬೇಕು, ಗೊತ್ತುಂಟ ನಿನಗೆ? ಅದು ಗೊತ್ತಿಲ್ಲ ನಿನಗೆ ಇಷ್ಟವರೆಗೆ. ಈಗ ಕಾನೂನು ಹಾಗೆ, ಕ್ರಮ ಎಲ್ಲ ಹಾಗೆ, ಹುಡುಗಿ ದೊಡ್ಡವಳಾದರೂ ಪರವಾಗಿಲ್ಲ, ಹುಡುಗ ಚಿಕ್ಕವನಾಗಿ ಆಗಬೇಕು. ನಿನ್ನು ಎಂತ ಮಾರ ಅರವತ್ತು ವರ್ಷ, ನನಗೆ ಎಂತ ಮಾರ ನೀನು ಮತ್ತೆ ಮತ್ತೆ ಅರವತ್ತು ವರ್ಷ ಅರವತ್ತು ವರ್ಷ ಹೇಳ್ತೀನಿ. ನನಗೆ ಯಾಕೆ ಯಾಕೆ ಪ್ರಾಯ ಮಾ ಪ್ರಾಯ ದೊಡ್ಡ ಮಾಡ್ತೀನಿ ನೀನು? ನನ್ನ ಪ್ರಾಯ ಇಪ್ಪತ್ತೊಂಬತ್ತೇ, ಇನ್ನು ಜಾಸ್ತಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ನಂದು.
ಇದು ಹುಣಸೆ ಮರ ಮುಪ್ಪಾದರೆ ಹುಳಿ ಮುಪ್ಪೆ ಅಂತೇಳಿ ಇನ್ನೊಂದು ಗಾದೆ ಉಂಟು.
ಹಾಂ ಹೌದು ಮಾರ್ರೆ, ಇವೊಂದೆಲ್ಲ ಇವೊಂದೆಲ್ಲ
ನನಗೆ ನನಗೆ ಒಂದು ಸಂಶಯ, ಈ ಒಂದು ಆಯುಷ್ಯ ಮುಗೀತಂತೇಳಿ ಕಾಣ್ತದೆ.
ಅದೇ ಅದೇ ಅವರಿಗೆ ಪಾಪ, ಅವರಿಗೆ ವಿಧವೆ ಆಗುವ ಆಸೆ ಉಂಟು ಅವರಿಗೆಲ್ಲ. ಇವನನ್ನು ಮದುವೆ ಆಗಿ ಹುಚ್ಚ ಅವರಿಗೆ ಗ್ರಾಚಾರವ. ಇವನಿಗೆ ನಾನು ಎಷ್ಟು ಹೇಳಿದ್ದೇನೆ, ಎಷ್ಟು ಹೇಳಿದ್ದು ಕೇಳುವುದೇ ಒಂದೇ ಕೆಲಸ, ಮದುವೆ ಆಗಬೇಕು ಮದುವೆ ಆಗಬೇಕು ಮದುವೆ ಆಗಬೇಕು. ನಾನು ಎರಡು ಮೂರು ಹುಡುಗಿಯನ್ನು ತೋರಿಸಿದ್ದೇನೆ, ಒಂದು ಸ್ವಲ್ಪ ಸಡಿಲು ಇದಾಗ್ಬೋದು, ಇದು ಬೆಳ್ಳಗೆ ಉಂಟು ಹೇಳಿ, ಅದು ಕಪ್ಪಲ್ವಾ, ಇದು ಬೆಳ್ಳಗೆ ಉಂಟು ನೋಡು, ಫಸ್ಟ್ ಕ್ಲಾಸ್ ಹೇಳಿದೆ, ಫಸ್ಟ್ ಕ್ಲಾಸ್ ಹೇಳಿದೆ, ಅದಕ್ಕಿಂತ ಫಸ್ಟ್ ಕ್ಲಾಸ್ ಯಾವುದಿಲ್ಲ, ಅದು ಸಹ ಅದು ಅವರಿಗಿಂತ ದೊಡ್ಡದು ಆಗ್ಬೋದಲ್ಲ.
ಹಾ, ಬೆಳ್ಳಗೆ ಉಂಟು.
ಬೆಳ್ಳಗೆ ಉಂಟು, ಅರವತ್ತೊಂದು ವರ್ಷ ಪ್ರಾಯ, ಗೊತ್ತಾಗುದಿಲ್ಲ ಇವನಿಗೆ ಅರವತ್ತೊಂದು ಅರವತ್ತೊಂದು, ಅದಕ್ಕೆ ಸಹ ಇಪ್ಪತ್ನಾಲ್ಕು ವರ್ಷ ಎಲ್ಲ ಸ್ಟೇ ಮಾಡಿದ್ದಾರೆ ಹೇಳಿದೆ ನಾನು ನಾನು ಹೌದು, ಸ್ವಲ್ಪ ಸರಿ ಎಲ್ಲ ತೆಗೆದು ಬೇಕಾದರೆ ಹೋಗ್ತದೆ, ಇದಾಗ್ಬೋದಾ ಹೇಳಿದೆ.
ಹಾ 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 ಅದರ ಮೇಲೆ ಸ್ವಲ್ಪ ಸಡಿಲು.
ಒಂದು ತಿಂಗಳಿಗೆ ಒಂದು ಸಲ ಸ್ನಾನ ಮಾಡ್ತಾ ಇರೋ ಗೊತ್ತಿಲ್ಲ, ಇಲ್ಲಿ ಪರವಾಗಿಲ್ಲ ಎಂತ ಇದಾಗ್ಬೋದು ಕೇಳಿದೆ, ಆಗುದಿಲ್ಲ ಹೇಳಿದೆ, ಅದು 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 ಸರಿ ಇಲ್ಲ ಹೇಳಿದೆ. ಎಂತ ಸರಿ ಇಲ್ಲ, ಎಲ್ಲ ಸರಿ ಉಂಟು ನೋಡು, ನಡಿ ನಡಿ ನಡೀತದೆ ನೋಡು, ನಿನ್ನಕ್ಕಿಂತ ಸ್ಪೀಡ್ ನಡೀತದೆ, ಇವನಿಗೆ ನಡೀಲಿಕ್ಕೆ ಆಗುದಿಲ್ಲ.
ಹ್ಮ್
ಗ್ರಾಚ ಬೇಕಾ ಇವನಿಗೆ? ಇನ್ನು ಈ ಸ ಈ ಪ್ರಾಯದಲ್ಲಿ ಮದುವೆ, ಈ ಪ್ರಾಯದಲ್ಲಿ ಮದುವೆ ಮಾಡೋ ಪ್ರಾಯ ಎಲ್ಲ ಮಾರ್ರೆ, ನಾವೆಲ್ಲ ಕುತ್ಕೊಂಡು ಲಾಯಕ್ ಮಾಡಿ.
ಹ್ಮ್
ಅವನಿಗೆ ಹಣ ಉಂಟು ಅವನ ಹತ್ರ, ಸರಿ ಒಳ್ಳೆ ಹಣ ಉಂಟು, ಹಣ ಎಲ್ಲ ಒಳ್ಳೆದುಂಟು ಅವನ ಹತ್ರ, ಅದಕ್ಕೆ ಹಣಕ್ಕೆ ಎಂತ ರಗಳೆ ತೊಂದರೆ ಇಲ್ಲ.
ಹಾ ಹಾ
ಒಂದು ಹೇಳಿ ನಾನು ಒಂದು ಮಾಡು ಮಾರ, ನಾನು ನೋಡ್ತೇನೆ ಹುಡುಗಿ ನೋಡುವ, ಆ ಹುಡುಗಿಯನ್ನು ನೋಡಿದ ಮೇಲೆ ನಿನ್ನ ಹತ್ರ ಇದ್ದ ಅರ್ಧ ಹಣ ಅವಳ ಹೆಸರು ಮಾಡಬೇಕು ಅಲ್ಲ, ಅದು ನಾನು ಸತ್ತ ಮೇಲೆ ಯಾವ ಯಾವ ಗ್ಯಾರಂಟಿ ಹೇಳಿದೆ?
ಹ್ಮ್ ಹ್ಮ್ ಓ ಹಾಂ
ಅವಳು ಸಾಯುವುದಾ, ನೀನು ಸತ್ತ ಅವಳು ಸಾಯುವುದಾ? ಅದು ರಾಜನ ಕಾಲ ಇದು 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 ಹೇಳ್ತಾರಲ್ಲ ಎಂಥದ್ದು ಸತಿಗ ಸಮ ಸಗಮನ ಪದ್ಧತಿ, ಹಾಗೆ ಅದು ಅದು ಮಾಡುದು ಅವಳು.
ಸತಿ ಸತಿ ಸಹಗಮನ. ಹಾಂ.
ನಿನ್ನ ರಾಜರ ಅವರಿಗೆ ಕಷ್ಟದಲ್ಲಿ ಆಗ್ತಾ ಇಲ್ಲ ಮಾರ್ರೆ, ನಿನ್ನ ಸಂತೋಷ ಸುಖಕ್ಕೋಸ್ಕರ ಅವರಿಗೆ ತಾಪತ್ರ ನಿಲ್ಲಿಸ್ತಾ ಇಲ್ಲ, ಅದೆಲ್ಲ ಮಾಡೋದು ಬೇಡ, ಆಗ್ತದೆ ಅದೇ ಹೇಳು, ಅದು ನೋಡುವ ಒಂದು ಟ್ರೈ ಟ್ರೈ ಮಾಡ್ತೇನೆ ನಾನು ಬೇಕಾದರೆ ಹೇಳಿ. ಅದಕ್ಕೆಲ್ಲ ಈಗ ಈಗ ಹೇಳಿದೆ ಪಕ್ಕನೆ ಒಂದು ವೇಳೆ ಹಣ ಇದ್ದರೆ ಉಂಟಲ್ಲ, ಒಂದು ಹುಡುಗಿಯರು ಬರ್ತಾರೆ, ಒಂದು ಹತ್ತು ಲಕ್ಷ ಅವರ ಹೆಸರು ಇಡ್ತೇನೆ, ಎಂಥ ತೊಂದರೆ ಬರದಾಗೆ ಒಂದು ಹತ್ತು ಹದಿನೈದು ಲಕ್ಷ ಇಡ್ತೇನೆ ಹೇಳಿದರೆ ಅವ್ರು ಸಹ ಆಯ್ತು ಹೇಳ್ತಾರೆ ಪ್ರಾಯ ಮನೆಯವರೆಲ್ಲ, ಬೇಗ ಸಾಯಿಸ್ತಾನೆ ಅವನನ್ನು, ಗೊತ್ತಾಯ್ತಲ್ವಾ? ಒಂದು ವರ್ಷ ಮೊದಲೇ ಸಾಯ್ತಾನೆ ಬೇಕಾದರೆ. ಅದಕ್ಕೆ ನಾನು ಹೇಳಿ ಅದು ಅದಕ್ಕೆ ರೆಡಿ ರೆಡಿ ಇಲ್ಲ ಇವ, ಆಗ್ಬೋದಲ್ಲ ಇವನ ಹಣ ಹಣ ಮಾತಾಡಿದ್ರು ಅಂತೂ ಎಂಬತ್ತು ಲಕ್ಷ ಉಂಟು, ತೊಂಬತ್ತು ಲಕ್ಷ ಉಂಟಂತೆ, ನಾನು ಒಂದು ಹತ್ತು ಹದಿನೈದು ಲಕ್ಷ ಇಡು ಮಾರ ಅವಳ ಹೆಸರಲ್ಲಿ, ನೋಡುವ ಒಂದು ನಿನ್ನ ಎಂತ ಉಂಟು ಹೇಳಿ ಮತ್ತೆ ಹೇಳಿ. ಅದಕ್ಕೆ ಅವನು ರೆಡಿ ಇಲ್ಲ, ಅವನು ಭಯಂಕರ ಅದರಲ್ಲಿ ವಿಷಯ ವಿಷಯದಲ್ಲಿ ಉಂಟಲ್ಲ, ಅದು ಭಯಂಕರ ಉಂಟು, ಹಣ ಬಿಡ್ಲಿಕ್ಕೆ ಉಂಟಲ್ಲ, ಆಗುದಿಲ್ಲ. ಅವನು ಸತ್ತ ಮೇಲೆ ಬೇಕಾದ ಅವಳ ಅವಳ ಹೆಸರು ಮಾಡ್ತಾನೆ, ಅವ್ರ ಮನೆಯಲ್ಲಿ ಬಿಡ್ತಾರ ಏನಾದರೂ ಉಂಟಾ ಇಲ್ವಾ ಯಾರು ನೋಡುದು? ಸುರಿಗಿಲ್ಲದಿದ್ದರೆ ಮತ್ತೆ ಅವಳು ಜೀವ ಬಿಡುವುದಾ? ಗ್ರಾಚಾರ ಎಂತ ಬೇಕಾದರೂ ಮಾಡಿಕೊಳ್ಳಿ.